ನಿಮ್ಮ ಜೀವನ ಮುಗಿದು ಹೋಗುತ್ತೆ, ಆದ್ರೆ ಯಾವತ್ತಿಗೂ ನಿಮ್ಮ ಒಂದು ಸ್ಕಿನ್ ಏಜ್ ಆದರಂಗೆ ಕಾಣೋದಿಲ್ಲ. ಈಗ ಸಣ್ಣ ವಯಸ್ಸಲ್ಲಿ ಏಜ್ ಆದರಂಗೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಇವಾಗಿನ ಪೊಲ್ಯೂಷನ್, ನಾವು ತಿನ್ನುವಂಥ ಆಹಾರ ಎಲ್ಲನೂ ಹಂಗೆ ಅದ. ಸೊ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ನಿಮಗೆ ಒಂದು ಐವತ್ತು ವಯಸ್ಸಲ್ಲೂ ಮೂವತ್ತರ ಥರ ಕಾಣುವಂಥ ಒಂದು ಒಳ್ಳೆ ಒಂದು ಕ್ರೀ ಮ್ಯಾಜಿಕ್ ಮನೆ ಮದ್ದು ಕ್ರೀಮ್ ಅಂತ ಹೇಳ್ಬೋದು. ಇದನ್ನು ಡೇನು ಹಚ್ಕೋಬೋದು ನೀವು, ನೈಟು ಕೂಡ ಹಚ್ಕೊಳ್ಬೋದು. ನಿಮ್ಮ ಮುಖದಲ್ಲಿ ಏನೇನು ಪಿಗ್ಮೆಂಟೇಷನ್ ಇರಲಿ, ಪ್ಯಾಚಸ್ ಆಗಿರಲಿ, ಪಿಂಪಲ್ಸ್ ಆಗಿರಲಿ, ಕಲೆಗಳು ಉಳಿದಿರಲಿ, ಗಾಯ ಆಗಿ ಆಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಾಗಿರಲಿ, ಏನೇ ಒಂದಾಗಿರಲಿ ಎಲ್ಲನೂ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಕೊರಿಯನ್ ಥರ, ಜಾಪನೀಸ್ ಥರ ಗ್ಲಾಸಿ ಲುಕ್ ಕೊಡುತ್ತೆ ಜಸ್ಟ್ ಒಂದು ತ್ರೀ ಡೇಸ್ ಒಳಗೆ ರೀ. ಇದನ್ನು ನೀವು ಯೂಸ್ ಮಾಡ್ತಾ ಬಂದುಬಿಟ್ರಂದ್ರೆ ನಿಮ್ಮನ್ನು ನೀವು ಗುರ್ತು ಹಿಡಿಯೋಕ್ಕಾಗಂಗಿಲ್ಲ, ಅಷ್ಟೊಂದು ನಿಮ್ಮ ಸ್ಕಿನ್ ವೈಟ್ ಆಗುತ್ತೆ. ಜೊತೆಗೆ ಸನ್ ಟ್ಯಾನ್ ಏನೇ ಒಂದಾಗಿರಲಿ ಎಲ್ಲನೂ ತೆಗೆದು ಹಾಕಿ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲಾಸ್ ಥರ ಹೊಳೆಯೋಂಗೆ ಮಾಡುತ್ತೆ ರೀ. ಈ ಜಾಪನೀಸ ಕೊರಿಯನ್ಸ್ ಎಲ್ಲ ಸ್ಕಿನ್ ನೋಡಿರಲ್ಲ ನೀವು ಹೆಂಗಿರುತ್ತಂತೇಳಿ. ಸೊ ಅವ್ರದ್ದೊಂದು ಸೀಕ್ರೆಟ್ ಇಲ್ಲಿ ನಾನು ನಿಮಗೆ ಇವತ್ತು ಹಂಚ್ಲಿಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇವತ್ತಿನ ಒಂದು ಮನೆ ಮದ್ದು ನಿಮ್ಮ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಅದು ಕಿಚನ್ನಾಗ ರೀ. ಸೊ ಫಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ನೀವು ವಾವ್ ಅಂತ ಹೇಳಿ ಆಶ್ಚರ್ಯ ಪಟ್ಟಿರ್ತೀರಿ ಖರೇನ. ಸೊ ನಡೀರಿ, ಇದನ್ನು ಯಾವ ರೀತಿ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾವಿಲ್ಲಿ ಒಂದು ಗಜ್ರಿ ತೊಗೊಂಡೇನಿ. ಇವಾಗ ನೋಡಿರಿ, ನಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗಲಿಕ್ಕೆ ನಾವು ಇಂಟೇಕ್ ಮಾಡ್ತೀವಿ. ಏನೇನಪ್ಪ ಅಂದ್ರೆ ಗಜ್ರಿ, ಕ್ಯಾರೆಟ್, ಸಾರಿ ರೀ, ಕ್ಯಾರೆಟ್, ಬೀಟ್ರೂಟ್, ಆಮೇಲೆ ಟೊಮ್ಯಾಟೊ ಇವನ್ನೆಲ್ಲ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಂಡು ಕುಡಿಯೋರಿದ್ದೀವಿ. ಸೊ ಈ ಥರ ಇದನ್ನು ಅದನ್ನು ಕುಡಿಯೋದಷ್ಟೇ ಅಲ್ಲದೆ ಈ ಥರ ಇದನ್ನು ಫೇಸಿಗೂ ಕೂಡ ಹಚ್ಕೊಳ್ಬೋದು. ಅದೊಂಥರ ಕಡವ ಅನಿಸುತ್ತೆ, ಒಂಥರ ವಿಷ ವಿಷ ಅಂದಂಗೆ ಅನಿಸುತ್ತೆ, ಕಹಿ ಕಹಿ ಅಂದಂಗೆ ಅನಿಸುತ್ತೆ. ಅದು ಕುಡಿಯೋಕೆ ಒಬ್ಬೊಬ್ಬರು ಹಿಂದೆ ಮುಂದೆ ಮಾಡ್ತಾರೆ. ಸೊ ಇದನ್ನು ಈ ಥರ ನೀವು ಸ್ಕಿನ್ನಿಗೆ ಯೂಸ್ ಮಾಡಿದ್ರಂದ್ರೆ ಇದು ಕೂಡ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ರೀ. ಸೊ ನಾ ಇಲ್ಲಿ ಒಂದು ಗಜ್ರಿ ತೊಗೊಂಡು ಒಂದು ಚಲೋ ತೆಂಗ ಮೇಲಿಂದೆಲ್ಲ ಸಿಪ್ಪೆ ತಕ್ಕೊಂಡು ಅದನ್ನು ಸಣ್ಣಗೆ ಕಟ್ ಮಾಡಿ ಒಂದು ಬೌಲಿಗೆ ಇಟ್ಕೊಂಡೇನಿ ರೀ. ಸೊ ನಾ ಇಲ್ಲಿ ಫಾಸ್ಟಾಗಿ ವಿಡಿಯೋನ ಓಡಿಸೀನಿ, ಎಲ್ಲೂ ಎಡಿಟ್ ಮಾಡಿಲ್ಲ, ಯಾಕಂದ್ರೆ ಇವಾಗ ಎಲ್ಲರಿಗೂ ಅಷ್ಟೊಂದು ಟೈಮ್ ಇಲ್ಲ ರೀ. ಸೊ ಹಂಗಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಿ ಸ್ಕಿಪ್ ಮಾಡಿದೆ ಎಂಡ ತನಕ ನೋಡಿಬಿಡ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಲಸಿ, ಅಗಸೆ ಬೀಜ ಅಂತ ಹೇಳ್ತಾರೆ, ಫ್ಲ್ಯಾಕ್ಸ್ ಸೀಡ್ ಅಂತ ಹೇಳ್ತಾರೆ. ಸೊ ಇದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡ್ ಚಟ್ನಿಯಾಗಿ ಭಾಳ ನಾವು ಯೂಸ್ ಮಾಡ್ತೀವಿ ರೀ, ಎಲ್ಲ ಒಂದು ಪದಾರ್ಥದೊಳಗೆ, ಅಡುಗೆ ಒಳಗೆ. ಆಮೇಲೆ ಇದನ್ನು ಡಯಟ್ ಒಳಗೆ ಯೂಸ್ ಮಾಡ್ತಾರೆ, ಜೊತೆಗೆ ಸ್ಕಿನ್ಗೆ ಯೂಸ್ ಮಾಡ್ತಾರೆ, ಆಮೇಲೆ ಕೂದಲಿಕ್ಕೂ ಸಹಿತ ಯೂಸ್ ಮಾಡ್ತಾರೆ. ಇದ್ರಾಗ ಒಮೆಗಾ ತ್ರೀ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಸ್ಕಿನ್ ಆಗಲಿ, ನಮ್ಮ ಕೂದಲಿಗಾಗಲಿ, ನಾವು ಇಂಟೇಕ್ ಮಾಡೋದಾಗಲಿ ಎಲ್ಲದಕ್ಕೂ ಬೆಸ್ಟ್ ಒಂದು ರೆಮಿಡಿ ಅಂತ ಹೇಳ್ಬೋದು. ಈ ಒಂದು ಕ್ರೀಮ್, ಇವತ್ತಿನ ಒಂದು ಕ್ರೀಮ್ ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ನಿಮ್ಮ ಒಂದು ಸ್ಕಿನ್ಗೆ ಚಂದ್ರನ ಥರ ಹೊಳೆಯೋಂಗೆ ಮಾಡುತ್ತೆ ಈ ಒಂದು ಮ್ಯಾಜಿಕ್ ಮನೆ ಮದ್ದು. ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದ್ದರೆ ಸನ್ ಟ್ಯಾನ್ ಜಾಸ್ತಿ ಆಗುತ್ತೆ. ನೀವು ಇದನ್ನ ಯೂಸ್ ಮಾಡಿದ್ರಂದ್ರೆ ಯಾವುದೇ ಒಂದು ಕ್ರೀಮ್ ಅವಶ್ಯಕತೆನೇ ಇಲ್ಲ ನಿಮ್ಗೆ. ಯಾವ ಸನ್ ಟ್ಯಾನ್ ಆಗೈತಿ, ಆಮೇಲೆ ಪಿಂಪಲ್ಸ್ ಆಗ್ಯಾವ, ಅದು ಇದು ಯಾವುದು ಒಂದು ಟೆನ್ಷನ್ ಬ್ಯಾಡ್ರಿ ನಿಮಗೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ, ಒಂದು ಗ್ಲಾಸ್ ಅಲ್ಲದೆ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾ ಇಲ್ಲಿ ಗಜ್ರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅವನು ಇದಕ್ಕೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಆಮೇಲೆ ಅಗಸೆ ಬೀಜ ತೊಗೊಂಡಿದ್ವಲ್ರಿ, ಅದನ್ನು ಒಂದು ಎರಡು ಸ್ಪೂನ್ ತೊಗೊಂಡೇನಿ, ಅದನ್ನು ಸಹಿತ ಇಲ್ಲಿ ಹಾಕ್ಕೊಂಡೇನಿ. ಇದು ಹೆಂಗಿರ್ಬೇಕಪ್ಪ ಅಂತಂತಂದ್ರೆ ಅಗಸೆ ಬೀಜ ಸ್ವಲ್ಪ ಲೋಳೆ ಥರ ಇರುತ್ತೆ ರೀ. ನೆಕ್ಸ್ಟ್ ಬಂದುಬಿಟ್ಟು ಗಜ್ರಿ ಸ್ವಲ್ಪ ಹಾರ್ಡ್ ಪದಾರ್ಥ ಇರುತ್ತೆ, ಗಟ್ಟಿ ಪದಾರ್ಥ ಇರುತ್ತೆ. ಇದೊಂದು ಏಳರಿಂದ ಎಂಟು ನಿಮಿಷ ಚಲೋತ್ನಂಗೆ ಕುದಿಸ್ಕೋಬೇಕು ನೋಡ್ರಿ. ನಾ ಇಲ್ಲಿ ಮೊದಲೇ ಹೇಳೀನಿ, ನಾ ಇಲ್ಲಿ ವಿಡಿಯೋನ ಫಾಸ್ಟಾಗಿ ಮುಂದೆ ಓಡಿಸೀನಿ, ಎಲ್ಲೂ ಎಡಿಟ್ ಮಾಡಿಲ್ಲ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ತಿಳಿಲಿಲ್ಲ ಅಂದರೆ ನೀವು ಕಮೆಂಟ್ಸ್ ಹಾಕ್ಬೋದು, ನಿಮಗೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಏಜ್ ಆದ್ರಂಗೆ ಕಾಣಂಗಿಲ್ಲ ರೀ. ನಿಮಗೆ ಏಜಿಂಗ್ ಸೈನ್ಸ್ ಎಲ್ಲ ಬಂದಿರ್ತಾವೆ ನೋಡಿ, ರಿಂಕಲ್ಸ್ ಎಲ್ಲ ಆಗಿರ್ತಾವೆ, ಆಮೇಲೆ ಪಿಗ್ಮೆಂಟೇಷನ್ ಆಗಿರ್ತಾವೆ, ಕಲೆಗಳು ಉದುರ್ತಾವೆ, ಆಮೇಲೆ ಕಣ್ಣಿನ ಕಡೆ ಕಪ್ಪಾಗಿರುತ್ತೆ. ಇನ್ನೂ ನಮ್ಗೆ ಏಜ್ ಆಗಿರೋದಿಲ್ಲ, ಆಗಲೇ ಏಜ್ ಆದ್ರಂಗೆ ಬುಡ್ಡ ಥರ ಕಾಣಿಸ್ತಿರ್ತೀವಿ. ಸೊ ಅದೆಲ್ಲ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತಿದ್ದು. ಇಲ್ಲಿ ನೋಡಿದ್ರಲ್ಲ ಎಷ್ಟು ನೀರು ಉಳ್ದದ ಲಾಸ್ಟಿಗೆ, ಅಷ್ಟು ನೀರು ಉಳಿಬೇಕ್ರಿ, ಅಂದ್ರೆ ಫುಲ್ ಕುದಿಬೇಕು ಅದೆಲ್ಲ. ಆಮೇಲೆ ಇದು ಸ್ವಲ್ಪ ಬಿಸಿ ಇದ್ದಾಗ, ಭಾಳ ಬಿಸಿ ಇದ್ದಾಗಲ್ಲ, ಭಾಳ ಬಿಸಿ ಇದ್ದಾಗ ನೀವು ಮಿಕ್ಸಿ ಒಳಗೆ ಹಾಕಿದ್ರಿ ಅಂದ್ರೆ ಅದ್ರ ಡ ಒಂದು ಮುಚ್ಚಳ ಸಿಡಿಯುತ್ತೆ ರೀ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗನ ಸ್ವಲ್ಪ ಅಂದ್ರೆ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಮಿಕ್ಸಿ ಹಾಕೋಬೇಕಾಗುತ್ತೆ. ಆಮೇಲೆ ಬಿಸಿ ಇದ್ದಾಗಲೇ ಇದನ್ನು ನೀವು ಸೋಸ್ಬೇಕಾಗುತ್ತೆ. ನೀವು ಸ್ವಲ್ಪ ತಣ್ಣಗಾದಿಂದ ಮಿಕ್ಸಿ ಹಾಕ್ಕೊಂಡು ಆಮೇಲೆ ಸೋಸಕ್ಕೆ ಹೋದ್ರೆ ಅದು ಸೋಸಂಗಿಲ್ಲ ರೀ. ಸೊ ಮೊದಲೇ ಹೇಳಿಬಿಡ್ತೀನಿ. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಅಕ್ಕ ಇದು ಬರಲಿಲ್ಲ ಅಂತ ಆಮೇಲೆ ಮತ್ತೆ ಕಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಏನೇ ಆಗಲಿ ಒಟ್ಟಿನಲ್ಲಿ ಇದು ಬಿಸಿ ಇದ್ದಾಗಲೇ ನೀವು ಮಿಕ್ಸಿ ಹಾಕೋಬೇಕಾ, ಆಮೇಲೆ ಬಿಸಿ ಇದ್ದಾಗಲೇ ಇದನ್ನು ನೀವು ಸೋಸ್ಕೋಬೇಕಾಗುತ್ತೆ. ಒಂದು ಬಟ್ಟೆ ತೊಗೋರಿ, ಕಾಟನ್ ಬಟ್ಟೆ ತೊಗೊಂಡು ಚಲೋತ್ನಂಗೆ ಇದನ್ನು ಸೋಸ್ಕೊಳ್ರಿ. ನೀವು ಚಲೋತ್ನಂಗೆ ಸೋಸ್ಕೊಂಡ್ರೆ ಅಂದ್ರೆ ಅದ್ರೊಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ನೋಡ್ಬೋದು. ಇಲ್ಲಿ ನೀವು ತೋರಿಸ್ಲಿಕತ್ತೀನಿ. ಇದನ್ನೆಲ್ಲ ಸೋಸ್ಕೊಂಡಾದ್ಮೇಲೆ ನಾವಿಲ್ಲಿ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಲಿಕತ್ತೀವಿ. ಇವಾಗ ಬೇಸಿಗೆಗಾಲಕ್ಕೆ ಆಲೋವೆರಾ ಜೆಲ್ಲೇ ಬೆಸ್ಟ್ ಒಂದು ರೆಮಿಡಿ ಅಂತ ಹೇಳ್ಬೋದು, ಬೆಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ನಮ್ಮ ಕೂದಲಿಕ್ಕಾಗಲಿ ನಮ್ಮ ಒಂದು ಸ್ಕಿನ್ಗಾಗಲಿ. ಇದನ್ನು ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಆಗಿರುವಂಥ ಕಲೆಗಳನ್ನು ಲೈಟಾಗಿ ಮಾಡ್ಕೊತ ಬರುತ್ತೆ. ಅಂದ್ರೆ ರಿಮೂವ್ ಮಾಡ್ತಾ ನಮ್ಮ ಸ್ಕಿನ್ನನ್ನು ಲೈಟನ್ನು ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ಅದು. ಆಮೇಲೆ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡಿರಿ. ಇಲ್ಲಿ ನಾನು ಪ್ಲ್ಯಾಂಟದ್ದು ತೊಗೊಂಡಿಲ್ಲ, ಮಾರ್ಕೆಟದ್ದನ್ನು ಯೂಸ್ ಮಾಡಿರಿ ನೀವು ಕೂಡ. ಅದನ್ನು ಸಹಿತ ನಾನು ಇಲ್ಲಿ ಎರಡು ಸ್ಪೂನ್ ತೊಗೊಂಡೀನಿ. ನಿಮ್ದು ಗಜ್ ಗಜ್ರಿದ ಬೇಸನ್ನು ನಾಲ್ಕು ಸ್ಪೂನ್ ಇತ್ತಂದ್ರೆ ಎರಡು ಸ್ಪೂನ್ ಆಲೋವೆರಾ ಜೆಲ್ಲನ್ನು ಹಾಕ್ಕೊಳ್ರಿ. ನಾ ಇಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ಹೇಳಿಲ್ಲ, ಹೋಗಿ ನೀವು ಗೂಗಲ್ನ ಸರ್ಚ್ ಮಾಡಿರಿ, ಸೊ ನಿಮ್ಗೆ ಗೊತ್ತಾಗುತ್ತಾ. ನೆಕ್ಸ್ಟ್ ಬಂದ್ಬಿಟ್ಟು ನಾ ಇಲ್ಲಿ ಈ ವೈಟಾಮಿನ್ ಟ್ಯಾಬ್ಲೆಟ್ಸ್ ತೊಗೊಂಡೀನಿ. ಈ ವೈಟಾಮಿನ್ ಟ್ಯಾಬ್ಲೆಟ್ಸ್ ನಮ್ಮ ಸ್ಕಿನ್ನನ್ನು, ಈ ವೈಟಾಮಿನ್ ಒಂದು ಆಯಿಲ್ ಸಿಗುತ್ತೆ, ಟ್ಯಾಬ್ಲೆಟ್ಸು ಸಿಗ್ತಾವ್ರಿ. ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋಕೆ ಭಾಳ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿ ಏನೋ ಒಂದು ಸಮಸ್ಯೆ ಇದ್ದರೂ ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಲೈಟನ್ ಅಪ್ ಮಾಡುತ್ತೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡುತ್ತೆ ರೀ. ಅದನ್ನು ಸಹಿತ ಎರಡು ನಾನು ಟ್ಯಾಬ್ಲೆಟ್ಸ್ ಹಾಕ್ಕೊಂಡೀನಿ. ಇದು ಮೆಡಿಕಲ್ನಾಗ ನಿಮಗೆ ಸಿಗುತ್ತಾ, ಭಾಳ ದುಡ್ಡು ಇರಂಗಿಲ್ಲ ರೀ ಅದಕ್ಕೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ rose water. So rose water ನೀವು ಜಸ್ಟ್ ಸ್ಪ್ರೇ ಕೂಡ ಮಾಡ್ಬೋದು. ಈ ಒಂದು ಬೇಸಿಗೆಗಾಲಕ್ಕೆ ನಿಮ್ಮ ಸ್ಕಿನ್ ಥಂಡ ಥಂಡ ಅಂದ್ರೆ ತಣ್ಣಗಿರುತ್ತೆ ರೀ. ಆಮೇಲೆ ಸಣ್ಣ ಸಣ್ಣ ನುಚ್ಚು ಥರ ಯಾರಿಗೆ ಸಣ್ಣ ಸಣ್ಣ ಗುಳ್ಳೆಯಾಗಿರ್ತಾವೆ ಅವ್ರು ಮೊದಲೇ ಇದನ್ನು ಯೂಸ್ ಮಾಡಿರಿ. ಸೊ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ಇದನ್ನು ರಾತ್ರಿ ಮಲ್ಕೊಳ್ಳುವಾಗ ನೀವು ಹಚ್ಕೊಂಡು ಅಂದ್ರೆ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊರಿ. ವಾಶ್ ಮಾಡ್ಕೊಂಡು ಇದನ್ನು ಟ್ಯಾಪ್ ಟ್ಯಾಪ್ ಮಾಡಿ ಚಲೋತ್ನಾಗ ಮಸಾಜ್ ಮಾಡಿ ಹಚ್ಕೊಂಡ್ರಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದು ಒಂದೇ ದಿನದೊಳಗೆ ನಿಮಗೆ ಸೂಪರಾಗಿರುವಂಥ ರಿಸಲ್ಟ್ ಕಾಣಿಸುತ್ತೆ ರೀ. ಸೊ ಇದನ್ನು ಕಂಟಿನ್ಯೂ ಮಾಡೋ ಸೂಪರ್ ಆಗಿರುತ್ತೆ. ಆಮೇಲೆ ಜಾಸ್ತಿ ಮಾಡಿ ಇಡಲಿಕ್ಕೆ ಹೋಗಬ್ಯಾಡ್ರಿ. ಮೊದಲೇ ಹೇಳ್ತೀನಿ, ನೀವು ಇದನ್ನು ವಾರಕ್ಕೆ ಒಂದು ಸರಿ ಅಂದರೆ ವಾರದ ಅಷ್ಟು ಆಗುವಷ್ಟು ಅಷ್ಟೇ ಮಾಡಿರಿ, ಒಂದು ವಾರಕ್ಕೆ ಆಗುವಷ್ಟೇ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋಸ್ಗೆ ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.